ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಒಂದ್ ಕಡೆ ಹೀಗೆ ಪಾಕಿಸ್ತಾನ ಪ್ರಧಾನಿಯೇ ಭಾರತ ದಾಳಿ ಮಾಡಿದ್ದನ್ನ ಒಪ್ಕೊಂಡಿದ್ದಾರೆ. ಇದರ ಮಧ್ಯೆ ಭಾರತ ಪಾಕ್ ವಿರುದ್ಧ ಮತ್ತೊಂದು ಸುತ್ತಿನ ರಾಜತಾಂತ್ರಿಕ ಮಹಾಸಮರವನ್ನೇ ಸಾರೋದಕ್ಕೆ ತಯಾರಿಯಲ್ಲಿದೆ. ವಿಶ್ವ ಪರ್ಯಟನೆ ಮಾಡಿ ಪಾಕ್ ಅದೆಂಥ ಉಗ್ರರ ನಾಡು ಅನ್ನೋದನ್ನ ಹೇಳೋದಕ್ಕೆ ಭಾರತದ ಸಂಸದರ ನಿಯೋಗ ಮುಂದಾಗ್ತಾ ಇದೆ. ಇದಕ್ಕಾಗಿ ಸರ್ವ ಪಕ್ಷಗಳ ನಾಯಕರನ್ನ ಸೇರಿಸಿಕೊಂಡು ಒಟ್ಟು 7 ತಂಡವನ್ನ ಮಾಡಲಾಗಿದೆ.
ಪಾಕಿಸ್ತಾನದ ವಿರುದ್ಧ ಭಾರತದ ರಾಜತಾಂತ್ರಿಕ ಮಹಾಸಮರ. ಸರ್ವಪಕ್ಷ ಸಂಸದರ ನಿಯೋಗ ಒಳಗೊಂಡ 7 ತಂಡ ರಚನೆ. ವಿಶ್ವ ಪರ್ಯಟನೆ ಮಾಡಿ ಪಾಕ್ ಬಣ್ಣ ಬಯಲು ಮಾಡಲು ದೊಡ್ಡ ಪ್ಲಾನ್. ಪಾಕಿಸ್ತಾನ ಅನ್ನೋದು ಒಂದು ದೇಶವೇ ಅಲ್ಲ, ಅದು ಉಗ್ರರ ಸ್ವರ್ಗ. ಇದನ್ನೇ ಈಗ ಜಗತ್ತಿನ ಮುಂದೆ ಸಾರಿ ಸಾರಿ ಹೇಳಲು ಭಾರತ ಮತ್ತೊಮ್ಮೆ ಸಜ್ಜಾಗಿದೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ಸರ್ವಪಕ್ಷಗಳ ಸಂಸದರನ್ನ ಒಳಗೊಂಡ 7 ನಿಯೋಗಗಳನ್ನು ರಚಿಸಿ ಒಬ್ಬೊಬ್ಬ ಸಂಸದರನ್ನ ಆ 7 ನಿಯೋಗಗಳನ್ನ ಮುನ್ನಡೆಸುವ ಹೊಣೆ ನೀಡಲಾಗಿದೆ. ಸಂಸದರ ನಿಯೋಗದಲ್ಲಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಇದ್ದು, ಇವರ ತಂಡ ಅಮೆರಿಕಕ್ಕೆ ತೆರಳಲಿದೆ. ಬಿಜೆಪಿ ಸಂಸದರಾದ ರವಿಶಂಕರ್ ಪ್ರಸಾದ್ ಅವರ ನಿಯೋಗ ಮಧ್ಯಪ್ರಾಚ್ಯ ರಾಷ್ಟ್ರಗಳಿಗೆ ತೆರಳಲಿದೆ. ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ ಅವರ ನಿಯೋಗ ಆಗ್ನೇಯ ಏಷ್ಯಾ ರಾಷ್ಟ್ರಗಳಿಗೆ ತೆರಳಲಿದೆ. ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ ಪೂರ್ವ ಯುರೋಪ್ ರಾಷ್ಟ್ರಗಳಿಗೆ ತೆರಳಲಿದೆ. ಡಿಎಂಕೆ ಸಂಸದೆ ಕನಿಮೋಳಿ ಅವರ ನೇತೃತ್ವದ ನಿಯೋಗ ರಷ್ಯಾಗೆ ತೆರಳಲಿದ್ರೆ, ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ ಅವರ ನಿಯೋಗ ಪಶ್ಚಿಮ ಏಷ್ಯಾ ರಾಷ್ಟ್ರಗಳಿಗೆ ತೆರಳಲಿದೆ. ಏಕನಾಥ್ ಶಿಂದೆ ಅವರ ಪುತ್ರ ಶ್ರೀಕಾಂತ್ ಶಿಂದೆ ಅವರ ನಿಯೋಗ ಆಫ್ರಿಕನ್ ದೇಶಗಳಿಗೆ ತೆರಳಲಿದೆ. ಆಪರೇಷನ್ ಸಿಂಧೂರ್ ಹೊಗಳಿದ್ದ ತರೂರ್ಗೆ ದೊಡ್ಡ ಹೊಣೆ. ಕಾಂಗ್ರೆಸ್ ಕಳಿಸಿದ್ದ 4 ಹೆಸರು ಕೈಬಿಟ್ಟು ತರೂರ್ಗೆ ಮಣೆ.
India has done in Operation Sindoor is so well calculated. We have only hit terror sites.
Shashi Tharoor. Congress ಸಂಸದ ಶಶಿ ತರೂರ್ ಇತ್ತೀಚೆಗೆ ಭಾರತೀಯ ಸೇನೆ ನಡೆಸಿದ ಆಪರೇಷನ್ ಸಿಂಧೂರವನ್ನ ಹೊಗಳಿದ್ರು. ಅಲ್ಲದೆ ಏಪ್ರಿಲ್ 10ರಂದು ಕದನ ವಿರಾಮ ಘೋಷಣೆಯಾದಾಗ ಇಡೀ ಕಾಂಗ್ರೆಸ್ ಪಕ್ಷವೇ 1971ರಲ್ಲಿ ಇಂದಿರಾ ಗಾಂಧಿ ತೋರಿಸಿದ ದಿಟ್ಟತನ ಪ್ರದರ್ಶಿಸಬೇಕಿತ್ತು ಅಂತ ಮೋದಿಗೆ ಕುಟುಕಿತ್ತು. ಆದರೆ ಶಶಿ ತರೂರ್ 1971ರ ಪರಿಸ್ಥಿತಿಯೇ ಬೇರೆ, ಈಗಿನ ಸ್ಥಿತಿಯೇ ಬೇರೆ ಅಂತ ಕೇಂದ್ರದ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ರು. ಇದರಿಂದ ಸ್ವಪಕ್ಷದವರ ಕೆಂಗಣ್ಣಿಗೆ ಗುರಿಯಾಗಿದ್ರು.
We had reached a stage where the escalation was needlessly getting out of control. Peace is necessary for us. The truth is that the circumstances of 1971 are not the circumstances of 2025. There are differences. This was not a war we intended to continue. We just wanted to teach the terrorists a lesson.
That lesson has been taught. I'm sure the government will continue trying to identify and track the specific individuals who did the horrors of Pahalgam.
Interesting ವಿಚಾರ ಅಂದ್ರೆ, ಸರ್ವಪಕ್ಷಗಳ ನಿಯೋಗವನ್ನ ವಿದೇಶಕ್ಕೆ ಕಳುಹಿಸಲು ನಿಮ್ಮ ನಾಯಕರ ಪಟ್ಟಿ ಕೊಡುವಂತೆ ಕೇಂದ್ರ ಸರ್ಕಾರ ಕಾಂಗ್ರೆಸ್ಗೆ ಕೇಳಿತ್ತು. ಕಾಂಗ್ರೆಸ್ ಸಹ ನಾಲ್ವರ ಹೆಸರನ್ನು ಕೊಟ್ಟಿತ್ತು. ಆದ್ರೆ ಅದರಲ್ಲಿ ಶಶಿ ತರೂರ್ ಹೆಸರು ಇರಲಿಲ್ಲ. ಹೀಗಿದ್ರೂ ಕೇಂದ್ರ ಶಶಿ ತರೂರ್ ಅವರನ್ನ ಒಂದು ನಿಯೋಗದ ನೇತೃತ್ವ ನೀಡಿರೋದು ವಿಶೇಷ. ಹೀಗಾಗಿ ತಮ್ಮನ್ನ ಆಯ್ಕೆ ಮಾಡಿರೋದಕ್ಕೆ ತರೂರ್ ಕೇಂದ್ರಕ್ಕೆ ಧನ್ಯವಾದ ಹೇಳಿದ್ದಾರೆ.
As I mentioned, it's a very great honor. As a citizen, being called upon to serve the nation at a time of crisis is a matter of a duty for all of us. At the same time, for me, it is an honor that I've been asked to lead the delegation. Party has my telephone number and they can call me anytime they like. I don't think there's any difficulty there.
ಕಾಂಗ್ರೆಸ್ನಿಂದ ನಾಲ್ವರ ಹೆಸರು ಶಿಫಾರಸು, ಇಬ್ಬರ ಬಗ್ಗೆ ಬಿಜೆಪಿ ಆಕ್ಷೇಪ. ಅಷ್ಟಕ್ಕೂ ಕಾಂಗ್ರೆಸ್ ಕಳುಹಿಸಿದ ನಾಲ್ವರ ಹೆಸರು ಯಾವುದು ಅಂದ್ರೆ, ಕೇಂದ್ರದ ಮಾಜಿ ಸಚಿವ ಆನಂದ್ ಶರ್ಮಾ, ಲೋಕಸಭೆ ಉಪನಾಯಕ ಗೌರವ್ ಗೊಗೊಯ್, ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವ ಡಾಕ್ಟರ್ ಸೈಯದ್ ನಾಸಿರ್ ಹುಸೇನ್ ಮತ್ತು ಲೋಕಸಭಾ ಸದಸ್ಯ ರಾಜ್ ಬ್ರಾರ್. ಇದನ್ನೇ ಪ್ರಶ್ನಿಸಿರುವ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯ ಜೈರಾಮ್ ರಮೇಶ್, ನಾವು ಶಿಫಾರಸು ಮಾಡಿದ ಹೆಸರೇ ಬೇರೆ, ಕೇಂದ್ರದವರು ಆಯ್ಕೆ ಮಾಡಿದ್ದೇ ಬೇರೆ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಆದರೆ ಕಾಂಗ್ರೆಸ್ ಶಿಫಾರಸು ಮಾಡಿದ್ದ ಹೆಸರುಗಳ ಬಗ್ಗೆ ಬಿಜೆಪಿ ಪ್ರಶ್ನೆ ಎತ್ತಿದೆ. ಕರ್ನಾಟಕದ ವಿಧಾನಸಭೆ ಆವರಣದಲ್ಲಿ ನಾಸಿರ್ ಹುಸೇನ್ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿದ್ರು. ಅಂತವರ ಹೆಸರನ್ನ ಕಾಂಗ್ರೆಸ್ ಕೊಟ್ಟಿದೆ ಎಂದು ಬಿಜೆಪಿಯ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಟ್ವೀಟ್ ಮಾಡಿದ್ರೆ, ಗೌರವ್ ಗೊಗೊಯ್ ಹೆಸರು ಶಿಫಾರಸು ಮಾಡಿದ್ದನ್ನ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಪ್ರಶ್ನಿಸಿದ್ದಾರೆ. ಗೌರವ್ ಗೊಗೊಯ್ ಪಾಕಿಸ್ತಾನವನ್ನ ಎಂದಿಗೂ ಟೀಕಿಸಿಲ್ಲ. ಅಲ್ಲದೆ ಅವರು ಪಾಕಿಸ್ತಾನಕ್ಕೆ ಹೋಗಿದ್ದಾರೆ. ಗೌರವ್ ಗೊಗೊಯ್ ಪತ್ನಿ ಪಾಕ್ ಎನ್ಜಿಒದೊಂದಿಗೆ ಕೆಲಸ ಮಾಡಿದ್ದಾರೆ. ಆ ಎನ್ಜಿಒ ಐಎಸ್ಐ ಜೊತೆ ನಿಕಟ ಸಂಬಂಧ ಹೊಂದಿದೆ ಎಂದು ಆರೋಪಿಸಿದ್ದಾರೆ.
This MP from Assam has never criticized Pakistan during the peak of conflict also. Then we have information that he visited Pakistan. He has not denied that. We have evidence that his wife has been paid for at least 2 years by a Pakistan-based NGO. In turn, that NGO is very close to ISI.
ಇದೇ ಕಾರಣಕ್ಕೆ ಕಾಂಗ್ರೆಸ್ ಶಿಫಾರಸು ಮಾಡಿದ್ದ ಹೆಸರನ್ನ ಬಿಟ್ಟು ಶಶಿ ತರೂರ್ ಆಯ್ಕೆ ಮಾಡಿದ್ದಾರೆ ಎನ್ನಲಾಗಿದೆ. ಇನ್ನು ಈ ನಿಯೋಗದ ಒಂದು ತಂಡದಲ್ಲಿ ಎಐಎಂಐಎಂ ಸಂಸದ ಅಸಾದುದ್ದೀನ್ ಓವೈಸಿ ಸಹ ಸೇರಿರುವುದು ಮತ್ತೊಂದು ವಿಶೇಷವಾಗಿದೆ. ಈ ಸಂಸದರ ನಿಯೋಗ ಮೇ 22ರಿಂದ ನಿಯೋಗದ ವಿಶ್ವ ಪರ್ಯಟನೆ ಶುರು ಮಾಡಲಿದ್ದು, ಪಾಕಿಸ್ತಾನದ ಉಗ್ರ ಮುಖವನ್ನ ಜಗತ್ತಿನ ಮುಂದೆ ಸಾರಲಿದೆ. ಹರೀಶ್, TV9, ನವದೆಹಲಿ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.